ನಾವು ಪಾಕಿಸ್ತಾನ ವಿರುದ್ಧ ಮಾತಾಡ್ತಿ ಕೇಸ್ ಹಾಕ್ತಿರ ಆ ಐ ಆಮ್ ರೆಡಿ ಈ ರೀತಿ ನಮ್ಮನ್ನ ಎಲ್ಲ ಅಂಜಿಸಿ ಕರ್ನಾಟಕದಾಗ ಇವತ್ತು ಇಡೀ ಕರ್ನಾಟಕ ಜನಕ್ಕೆ ನಾನು ಬೀದರ್ನಲ್ಲಿ ಅಡ್ಡಾಡಿದೆ ಕಲಬುರಗಿ ಹೋಗಿದ್ದೆ ಮೊನ್ನೆ ಬೆಳಗಾವಿ ಜಿಲ್ಲೆ ಹೋಗಿದ್ದೆ ನಿನ್ನೆ ಬಾಗಲಕೋಟೆ ಜಿಲ್ಲೆ ಹೋಗಿದ್ದೆ ಎಲ್ಲಿ ಹೋದ್ರು ಸಣ್ಣ ಹಳ್ಳಿ ಹತ್ತಿದ್ರೆ ಹಜಾರದಿಂದ ಬಾರಸೆ ಸೇರ್ಬೇಕು ಮಂದಿ ಇಲ್ಲಿ ಹೋದ್ರು ಅಂತ ತಿಂಗಳಿಂದ ಒಬ್ಬರು ಮಾಡಿದ್ರು ಇಪ್ಪತ್ತೈದು ಸಾವಿರ ಮಂದಿ ಅಂತ ಹೇಳಿದ್ರು ಸ್ಟೇಜ್ ಮುಂದೆ ಮಂದಿನೇ ಇರ್ಲಿಲ್ಲ ನೋಡಿರಲ್ಲ ಹ್ಯಾಂಗ ಕಾರ್ಯಕ್ರಮಗಳು ಅದಕ್ಕೆ ಬಂದ್ಬಳಿ ಬಿಜಾಪುರದವ್ರು ಯಾರು ಹಂಚಬೇಡ್ರಿ ನಾ ಇರುತ್ತ ಏನು ಅಂಜತಕ್ಕದೆಲ್ಲ ಎಲ್ಲ ನೀವು ಏನೇ ಸುಳ್ಳು ನಿಮಗೆ ಕೇಸ್ ಹಾಕಿದ್ರೆ ಜಾಮೀನು ಮಾಡಿಕೊಂಡು ತಾಕತ್ತಿ ತುನಾಲ್ಕು ವರ್ಷದ ನಾವು ದೇಶಕ್ಕಾಗಿ ಮಾತಾಡ್ತಾ ಇದ್ದೀವಿ ಸನಾತನ ಹಿಂದೂ ಧರ್ಮಕ್ಕಾಗಿ ಮಾತಾಡ್ತಾ ಇದ್ದೀವಿ ನಾವು ಈ ದೇಶದ ತಿಂದು ಬೇರೆ ದೇಶದ ತಾಯಗೊಂಡ್ರ ಅಲ್ಲ ಅದಕ್ಕೆ ನಮ್ಗ ನಾವು ಮಹಾತ್ಮ ಬಸವೇಶ್ವರ ನಮ್ಮವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅವರೇ ಛತ್ರಪತಿ ಶಿವಾಜಿ ಮಹಾರಾಜರು ನಮ್ಮ ಅವರೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಅವರೇ ಸರ್ದಾರ್ ವಲ್ಲಭ ಭಾಯಿ ಪಟೇಲ್ರು ನಮ್ಮ ಅವರೇ ಭಾರತದ ಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಅವರೇ ಮುಂದೊಬ್ರು ಬರೋರದ ಯಾರು ಸಾಕು ಯಾರಿಗು ಮುಟ್ಬಿಡುತ್ತೆ ಮುಟ್ಟಬಿಡ್ತು ಮುಟ್ತಿಲ್ಲ ಅದಕ್ಕೆ ಯಾರು ಏನೋ ಹಂಚ್ಬೇಡ್ರಿ ಚಾಮರಾಜನಗರ ಹಿಡಿದು ಬಿದರ್ ತನ ಈ ಸಲ ಹಂ ಭಗವಾ ಜಂಡ ಫೈರ ಎಂಗೆ ಒಬ್ರು ಎಂಟು ಅಧಿಕಾರಿ ಅಥವಾ ಒಬ್ಬ ಎಂ ಎಲ್ ಎ ಮನೆಗೆ ಹೋದಾಗ ಎತ್ನಾಳು ಬರೇ ಉತ್ತರ ಕರ್ನಾಟಕದಲ್ಲಿ ಇಲ್ಲಪ್ಪ ಚಾಮರಾಜನಗರಾಗು ಮೈಸೂರ್ನಾಗನು ಅವನ ಅಭಿಮಾನಿ ಅದಾರ ಅವ ಬಂದು ಭಾಷಣ ಮಾಡಿದ್ರೆ ಒಂದು ಎಮ್ ಎಲ್ ಎ ಹದಿನೈದರಿಂದ ಇಪ್ಪತ್ತು ಸಾವಿರ ಓಟ್ ಹೆಚ್ಚಾಗ್ತಾವಂತೇಳಿ ಒಬ್ಬ ನಿಂಟು ಅಧಿಕಾರಿಗಳ ಅಂತ ಶಕ್ತಿ ವತಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಸಣ್ಣವರಿದ್ದಾಗ ಇಲ್ಲಿ ಬಂದಾಗ ಏನಿಲ್ಲ ಒಬ್ಬ ಆಕಳ ಕಡಿಲಕ್ಕಿದ್ದ ಈ ವಿಷಯ ಒಳಗ ಅವನ ಕೈ ಕಡದ್ದು ಉದಾಹರಣೆ ಇತ್ತು ಶಿವಾಜಿ ಮಹಾರಾಜ ಬಿಜಾಪುರ ಇತಿಹಾಸ ಇದೆ ಆ ಬಿಜಾಪುರ ಭೂಮಿಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಯಾರ್ದೋ ನಾ ಚಮಚಾಗಿರಿ ಮಾಡಿ ಬಾಸಿಸಂ ಮಾಡಿ ನಾನು ಎಂ ಎಲ್ ಎ ಆಗಿಲ್ಲ ನಾನು ಪ್ಯೂರ್ ಹಿಂದೂಗಳ ಓಟ್ ಮ್ಯಾಗ ಎಂ ಎಲ್ ಎ ಆಗೀನಿ ನನಗೆ ಯಾರ್ದು ನಾನು ಪ್ಯೂರ್ ಭಗವಾ ಮ್ಯಾಗ ಓಟ್ ಆಗೀನಿ ನರೇಂದ್ರ ಮೋದಿಯವರ ಆಶೀರ್ವಾದಿಂದ ಊಟ ನಾನು ಎಮ್ ಎಲ್ ಎ ಆಗಿನಿ ಬಂಧುಗಳೇ ಇವತ್ತಿನಿಂದ ಬಂಧುಗಳೇ ಇವತ್ತ ದೇಶ ಬಾಣ ಗಂಡಾಂತರಿಕರ ಐತಿ ಪಾಕಿಸ್ತಾನ ಯುದ್ಧ ಆಗುವ ಸಂಭವ ಐತಿ ನೀವೆಲ್ಲ ಫೇಸ್ಬುಕ್ನಾಗ ಸೋಷಿಯಲ್ ಮೀಡಿಯಾದಾಗ ಯಾರು ದೇಶದ್ರೋಹಿ ಘೋಷಣೆ ಕೊಟ್ಟರೆ ನಮ್ಮ ದೇಶದ ವದ್ಯ ವಿರುದ್ಧ ಏನಾದರೂ ಬರೆದ್ರೆ ತಕ್ಷಣ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಮಾಡಿ ನಮಗೂ ಒಂದು ವಾಟ್ಸಪ್ನ ಕೊಟ್ಟು ಕಳಿಸ್ರಿ ಪೊಲೀಸರು ಅದಕ್ಕೆ ಏನೋ ಅದ್ರ ಮೇಲೆ ಆಕ್ಷನ್ ತಗೋಲಿಲ್ಲ ಅಂದ್ರೆ ನಾವು ಹೆಂಗ್ ಕೋರ್ಟ್ ನಿಂದ ಆಕ್ಷನ್ ತಗೋಂತ ಕೆಲಸ ಮಾಡ್ಬೇಕು ನಾವೆಲ್ಲ ಮಾಡ್ತೀವನಂತ ಮಾತನ್ನ ಹೇಳಕ್ ಬಯಸ್ತಾ ಇದನ್ನು ಇವತ್ತು ನಮ್ಮ ಕೂಡಲ ಸಂಗಮದ ಶ್ರೀಗಳಂತ ಜಯ ಬಸವ ವೃತ್ತಂಜಯ ಮಾಸ್ಸಾಂಗಳು parliament ನಲ್ಲಿ ಬಾ ಏನು ಮಹಾತ್ಮ ಬಸವಚಂದ್ರ муตี කුಷಿನೋ आले ಜನ್ಮದಿನಾಚರಣಾarci ಇವತ್ತಾ ನಮ ವಿಜಯಪುರ ನಗರಕ್ಕೆ ಬಂದಾರ ನಾವೆಲ್ಲರನ್ನ ಹೃದಯಪೂರ್ವಕವಾಗಿ ನಾವು ಸ್ವಾಗತನ್ನ ಬಯಸತಾ ಇದ್ದೀವಿ ನಾವೆಲ್ಲ ಪ್ರೀತಿಯ ಚಲನಚಿತ್ರ ನಟರು ಬಂದಾರೆ ಅವರಿಗೂ ಸಹ ಸಾಕಷ್ಟು ನೀವು ಒಳ್ಳೆ ರೀತಿಯಿಂದ ಟಾಟಾ ಬಾಯ್ ಮಾಡಿರಿ ಈಗ ಅವ್ರು ಹೇಳಿದ್ರು ನಿಮ್ ಭಾಷಣ ನಾವು ಅಂತ ಅಂತೇಳಿ ನಮ್ಮ ಭಾಷಣ ದೇಶದ ಬಗ್ಗೆ ಹಿಂದೂ ಧರ್ಮದ ಬಗ್ಗೆ ಯಾರಾದರೂ ಏನಾದ್ರು ಮಾತಾಡ್ತಾರೆ ಅಷ್ಟೇ ನಮ್ದು ಆಕ್ಷನ್ ರಿ ರಿಯಾಕ್ಷನ್ ಇರ್ತದೆ ಅದಕ್ಕ ಭಾಳ ಮಂದಿ ಆತಾರ ನನಗ ಏನೇ ಭಾಷಣ ಮಾಡಾರ ಇಲೆಕ್ಷನ್ಗ್ ಬಾಕ್ತಳೆ ನೀವು ನೀವೇನು ಯಾರಿಗೂ ಹುಟ್ಟಿದ್ರಲ್ಲ ಅವ್ರ ಯಾವ ಕರೆ ಹುಟ್ಟಿದ್ರ ರಾಜೀನಾಮೆ ಕೊಡ್ರಿ ನಾವು ಬಾಂಗ್ ಅಂದ್ರೆ ನಾ ಇರೋದೇನೆ ನಾವು ಚಂಡ ಭಗವಾದ ಹಿಡ್ಕೊಂಡು ಅಂದ್ರೆ ಇಡೀ ಕರ್ನಾಟಕದಲ್ಲಿ ನೂರ ಎರಡ್ನೂರ ಇಪ್ಪತ್ನಾಲ್ಕ ದಿನ್ಸಿ ಸಿಂದೇಳೆ ಇಟ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವ್ ಏನು ಸುಮ್ಮ ಏತೋ ಏಕ ಜಲಕ್ಕೆ ಪಿಕ್ಚರ್ ನೀವೇನೂ ಹರಹಾಡಿದ್ರಿ ನಿಮ್ಮ ಹತ್ತು ಕೊಟ್ಟು ಮಂದಿ ಕುಳಿಸ್ಲಿಕ್ಕೆ ಅಂದ್ರೆ ನಾ ಬಸನಗೌಡ ಪಾಟೀಲ್ ಎತ್ತಾಳನೇ ಅಲ್ಲ ನೀವೆಲ್ಲ ಆಶೀರ್ವಾದಿಂದ ಎಟ್ಟು ಗುಂಡಿ ಮಾಡಿದ್ರಿ ಏನು ಮಾಡಿದ್ರು ಸಹಿತ ಬಿಜಾಪುರ ಜನ ನನಗೆ ಯಾಟ್ ಇಲೆಕ್ಷನ್ ಹೆಂಗ್ ಆರ್ಸ್ತಿದಾರ ಭಾರಿ ಜವಾಬ್ದಾರಿ ರಿಸ್ಕ್ ತಗೊಂಡು ನೀವು ಆರ್ಸ್ತಿದ್ದೀರಿ ಇವತ್ತಮ್ಮ ಚಲನಚಿತ್ರ ನಟರು ಹೇಳಿದ್ರು ನಾನು ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಬಿಜಾಪುರ್ ಬರ್ಲಾಕತ್ತೀನಿ ಅವಾಗ ಬಂದ್ರೆ ಬರೇ ಧೂಳ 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 ಇರ್ತಿತ್ತು ಇವತ್ತು ಬಂದ್ರ ಇಡೀ ಬಿಜಾಪುರದ ಚಿತ್ರ ಬದಲಾವಣೆ ಆಗಿದೆ ಆಗೈತ ಇಲ್ವಾ ಬಿಜಾಪುರ ಕೇಸರಿ ಮಳಿ ಆಗೈತಿಲ್ವಾ